ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು ಒಬ್ಬರೇ ಓನರು, 4 ರಾಶಿ ಮಿಷಿನ್ಗಳು ಮತ್ತು ಒಂದು tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಖರೀದಿ ಮಾಡ್ಬೋದು ಸ್ನೇಹಿತರೆ. ಎಲ್ಲ ರಾಶಿ ಮಿಷಿನ್ಗಳು ಮತ್ತು tractor ಬಗ್ಗೆ ಪೂರ್ತಿ ಡೀಟೇಲ್ಸ್ ಬೇಕಂದರೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಇವು ರಾಶಿ ಮಿಷಿನ್ಗಳು ಮತ್ತು ಟ್ರ್ಯಾಕ್ಟರ್ಗಳ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಮೊದಲನೇದಾಗಿ tractor ಬಂದು ಸ್ನೇಹಿತರೆ, tractor ಬಂದು Eicher 380 ಅಂತೇಳಿ ಸ್ನೇಹಿತರೆ. Eicher 380 ಮಾಡಲ್ ಬಂದು 2013 ಮಾಡಲ್ ಸ್ನೇಹಿತರೆ, 2013 ಮಾಡಲ್ ಹೊಂದಿರತಕ್ಕಂಥ ಈ ಒಂದು ಗಾಡಿ ಸ್ನೇಹಿತರೆ. ಈ ಒಂದು ಗಾಡಿ ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ 80 to 70%ವರೆಗೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಬ್ಯಾಕ್ ಟೈರ್ಗಳು, ರಿಬಟನ್ ಟೈರ್ಗಳು 70%ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ನಾರ್ಮಲ್ ಸ್ಟೇರಿಂಗು, ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು ಗಾಡಿಗೆ ಈ ಒಂದು ಗಾಡಿ ಬಂದು ಸ್ನೇಹಿತರೆ ಬೆಲೆ ಬಂದು 3 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ. 380 38 HP ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. 3 ಲಕ್ಷ ಹೇಳಿದರೆ ಬಟ್ ಫೈನಲ್ ಏನೆಲ್ಲ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ. ನೋಡಿ, ಹೆಚ್ಚು ಕಡಿಮೆ ಮಾತಾಡ್ಕೋಬೋದು, ನಿಮ್ಮ ರೇಟ್ನು ಕೂಡ ನೀವು ಕೂಡ ಕೇಳ್ಕೊಬೋದು. ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ ವಿಶ್ವಕರ್ಮ ಏನೋ ಒಂದು ರಾಶಿ ಮಿಷಿನ್ ಸ್ನೇಹಿತರೆ, ಮಲ್ಟಿ ಕ್ರಾಪ್ ರಾಶಿ ಮಿಷಿನು. ಎರಡನೇದಾಗಿ ಬಂದು ರಾಶಿ ಮಿಷಿನು, ಇದು ಬಂದು ವಿಶ್ವಕರ್ಮ ಏನೋ ಒಂದು ಕಂಪ್ನಿದು. ಈ ಒಂದು ಕಂಪ್ನಿ ಮಾಡಲ್ ಬಂದು 2021 ಮಾಡಲ್ ಸ್ನೇಹಿತರೆ, 2021 ಮಾಡಲ್ ಹೊಂದಿರತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ ಇದು. ಇನ್ನು ಈ ಒಂದು ರಾಶಿ ಮಿಷಿನ್ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ರಾಶಿ ಮಿಷಿನ್ಗೆ 45 HP ಗಾಡಿ ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 2,20,000 ಹೇಳಿದ್ದಾರೆ ಸ್ನೇಹಿತರೆ. ಓನರ್ ಬಂದು 2,20,000 ಹೇಳಿದ್ದಾರೆ. ಬಟ್ ಫೈನಲ್ ಏನಲ್ಲ ಸ್ನೇಹಿತರೆ, ನಾವೇನೇ ರೇಟ್ ಹೇಳ್ತಿದ್ರು ಯಾವುದು ಫೈನಲ್ ಏನಲ್ಲ, ನಿಮ್ಮ ರೇಟ್ನ ನೀವು ಕೂಡ ಕೇಳ್ಕೊಬೋದು, ಓನರ್ ಜೊತೆ ಮಾತಾಡ್ಕೊಳ್ಳಿ. ಇನ್ನು ಮೂರನೇದಾಗಿ ಬಂದು ಸ್ನೇಹಿತರೆ, ಇದು ಬಂದು ರಾಶಿ ಮಿಷಿನ್ ಬಂದು ಇಂಜಿನಿಂದ ರನ್ ಆಗ್ತಕ್ಕಂಥ ಒಂದು ರಾಶಿ ಮಿಷಿನ್ ಆಗಿದೆ ಸ್ನೇಹಿತರೆ. ಇದರಲ್ಲೂ ಕೂಡ ಅಷ್ಟೇ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು. ಇನ್ನು ಈ ಒಂದು ರಾಶಿ ಮಿಷಿನ್ ಮಾಡಲ್ ಬಂದು 2020 ಮಾಡಲ್ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 2020 ಮಾಡಲ್ ಕಿರ್ಲೋಸ್ಕರ್ ಇಂಜಿನ್ ಹೊಂದಿರತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. ಇಂಜಿನ್ ಬಂದು 10 HP ಒಂದು ಡೀಸೆಲ್ ಇಂಜಿನ್ ಇಂದ ರನ್ ಆಗ್ತಕ್ಕಂಥದ್ದು. ಇನ್ನು ಈ ಒಂದು ರಾಶಿ ಮಿಷಿನ್ ಬೆಲೆ ಬಂದು ಸ್ನೇಹಿತರೆ 70,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಬಂದು 70,000 ಹೇಳಿದ್ದಾರೆ, ಬಟ್ ಫೈನಲ್ ಏನಲ್ಲ ಸ್ನೇಹಿತರೆ, ನೋಡಿ ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ ಟ್ರ್ಯಾಕ್ಟರಿಂದ ಜಕ್ಕೊಂಡು ಹೋಗ್ಬೋದು ಅಥವಾ ಎತ್ತುಗಳಿಂದನೂ ಜಗ್ಬೋದು ಸ್ನೇಹಿತರೆ. ಆ ಥರ ಒಂದು ಮಲ್ಟಿ ಆಲ್ಟ್ರೇಷನ್ ಕೂಡ ಇದೆ ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ಗೆ. ಈ ಒಂದು ರಾಶಿ ಮಿಷಿನ್ ಬಂದು ಡೀಸೆಲಿಂದ ರನ್ ಆಗ್ತಕ್ಕಂಥದ್ದು ಆಗಲೇ ಹೇಳ್ದಾಗೆ. ಇನ್ನೂ ಒಂದು ರಾಶಿ ಮಿಷಿನ್ ಕೂಡ ಇದೆ ಸ್ನೇಹಿತರೆ, ಇದೇ ಸೇಮ್ ರಾಶಿ ಮಿಷಿನ್, ಅದು ಕೂಡ ಡೀಸೆಲಿಂದ ರನ್ ಆಗ್ತಕ್ಕಂಥದ್ದು ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ ಬಂದು ಕಿರ್ಲೋಸ್ಕರ್, ಅದು ಕೂಡ ಕಿರ್ಲೋಸ್ಕರ್ ಇಂಜಿನ್ ಹೊಂದಿರತಕ್ಕಂಥದ್ದು, 10 HP ಒಂದು ಡೀಸೆಲ್ ಇಂಜಿನಿಂದ ರನ್ ಆಗ್ತಕ್ಕಂಥ ಒಂದು ರಾಶಿ ಮಿಷಿನ್ ಆಗಿದೆ. ಇದರಲ್ಲೂ ಕೂಡ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ 65,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಬಂದು 65,000 ಹೇಳ್ತಿದ್ದಾರೆ. ಬಟ್ ಫೈನಲ್ ಏನಲ್ಲ ಸ್ನೇಹಿತರೆ, ನೆಗೋಷಿಯಬಲ್ ಆಗುತ್ತೆ, ಇನ್ನೂ ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ ಸ್ನೇಹಿತರೆ. ಇನ್ನು ಕೊನೆಯದಾಗಿ ಬಂದು ಸ್ನೇಹಿತರೆ, ಈ ಒಂದು ರಾಶಿ ಮಿಷಿನ್ ಬಂದು 2018ರ ಮಾಡಲ್ ಸ್ನೇಹಿತರೆ, 2018 ಮಾಡಲ್ ಹೊಂದಿರತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ ಇದು. ಇನ್ನು ಈ ಒಂದು ರಾಶಿ ಮಿಷಿನ್ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 3.5 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ. 3,50,000 ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಹೆಚ್ಚು ಕಡಿಮೆ ಆಗುತ್ತೆ, ಇದೇನು ಫೈನಲ್ ಅಲ್ಲ, ಕಡಿಮೆ ಆಗುತ್ತೆ. ನೋಡಿ, ನಿಮ್ಮ ರೇಟ್ನ ನೀವು ಕೂಡ ಕೇಳ್ಕೊಬೋದು. ಓನರ್ ಹೇಳೋ ರೇಟು ಯಾವುದು ಫೈನಲ್ ಏನಾಗಲ್ಲ. ಓನರ್ ಹೇಳೋ ರೇಟ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನೀವು ಕೂಡ ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳಿ. ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಇವೆಲ್ಲದರ ಒಂದು ಲೊಕೇಶನ್ ಅಂದರೆ ಇವರೆಲ್ಲ ಒಂದೇ ಗ್ರಾಮದಲ್ಲಿ ಇರ್ತಕ್ಕಂಥದ್ದು, ಒಬ್ಬರೇ ಓನರ್ ಆಗಿರ್ತಾರೆ. ಈ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಮೇದಲೇರಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಐದು ಕೂಡ 4 ರಾಶಿ ಮಿಷಿನ್ಗಳು ಪ್ಲಸ್ tractor ಕೂಡ ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಮೇದ್ಲೇರಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರಾಶಿ ಮಿಷಿನು. ಯಾರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಕರೆ ಮಾಡ್ಬೋದು. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನು ಒಳ್ಳೆ ಟ್ರ್ಯಾಕ್ಟರ್ಗಳು, ರಾಶಿ ಮಿಷಿನ್ಗಳು, ಟ್ರಾಲಿ ಜೊತೆಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.